ಮಾಲೂರು ಪುರಸಭಾ ಮುಖ್ಯಾಧಿಕಾರಿ ಪ್ರದೀಪ್ ಆಡಳಿತ ಅವಧಿಯಲ್ಲಿ ಕಾಮಗಾರಿ ನಡೆಯದೆ ಹಣ ವರ್ಗಾವಣೆಯಾಗಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದ್ದು, ಭ್ರಷ್ಟ ಅಧಿಕಾರಿ ವಿರುದ್ಧ ಕ್ರಮ ಜರುಗಿಸುವಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಎಂಎಸ್ ವೆಂಕಟೇಶ್ ಆಗ್ರಹಿಸಿದರು. ಪಟ್ಟಣದ ಕಾರ್ಯನಿರತರ ಪತ್ರಕರ್ತರ ಧ್ವನಿ ಪತ್ರಕರ್ತರ ಭವನದಲ್ಲಿ ಪುರಸಭೆ ಮುಖ್ಯಾಧಿಕಾರಿ ಪ್ರದೀಪ್ ಆಡಳಿತ ವೈಖರಿಯನ್ನ ಖಂಡಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಭ್ರಷ್ಟ ಅಧಿಕಾರಿ ಪುರಸಭೆ ಮುಖ್ಯಾಧಿಕಾರಿ ಪ್ರದೀಪ್ ವಿರುದ್ಧ ಈ ಹಿಂದೆ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಿ ಮುಖ್ಯಾಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಲಾಗಿತ್ತು. ಆದರೆ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ಖಂಡನೀಯ. ಇನ್ನು ಪಟ್ಟಣದಲ್ಲಿ ಅನಧಿಕೃತ ಲೇಔಟ್ಗಳಲ್ಲಿ ಅಕ್ರಮ ಖಾತೆ, ಸರ್ಕಾರಿ ಸಿಎ ನಿವೇಶನಗಳು ಮಾರಾಟ ಪ್ರದೀಪ್ ಅವಧಿಯಲ್ಲೇ ನಡೆದಿದೆ. ಇನ್ನು ಲಕ್ಷಾಂತರ ರೂಪಾಯಿ ಹಣ ಕೆಲ ವ್ಯಕ್ತಿಗಳಿಗೆ ವರ್ಗಾವಣೆ ಆಗಿದೆ. ಆದರೆ ಈ ಹಣ ಯಾವ ಕಾಮಗಾರಿಗಳಿಗೆ ವರ್ಗಾವಣೆ ಆಗಿದೆ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ಇನ್ನು ಭ್ರಷ್ಟ ಅಧಿಕಾರಿ ಪ್ರದೀಪ್ ವಿರುದ್ಧ ವಿಶೇಷ ತನಿಖೆ ನಡೆಸುವಂತೆ ಆಗಸ್ಟ್ 14ರಂದು ಅಂಬೇಡ್ಕರ್ ಅವರ ಪುತ್ಥಳಿ ಬಳಿ ಉಗ್ರವಾದ ಹೋರಾಟ ನಡೆಸಲಾಗುತ್ತಿದ್ದು, ಸಂಬಂಧಪಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿಗಳು ನಮ್ಮ ಮನವಿ ಸ್ವೀಕರಿಸಿ ಭ್ರಷ್ಟ ಅಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳದಿದ್ದರೆ ಆಗಸ್ಟ್ 15ರಂದು ಕಪ್ಪು ಬಟ್ಟೆ ಪ್ರದರ್ಶನ ಮಾಡಲಾಗುವುದೆಂದು ಎಚ್ಚರಿಕೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಕೃಷ್ಣಪ್ಪ, ಬಣದ ತಾಲೂಕು ಖಜಾನ್ಸಿ ನೀಲಕಂಠ, ಅಗ್ರಹಾರ ಶಾಮಣ್ಣ, ತಾಲೂಕು ಸಂಘಟನಾ ಸಂಚಾಲಕರಾದ ಅಮರೇಶ್ ಮೌರ್ಯ, ಡಿಎನ್ ನಾರಾಯಣಸ್ವಾಮಿ, ಬಂಡಹಟ್ಟಿ ನಾರಾಯಣಸ್ವಾಮಿ, ತಿರುಮಲೇಶ್, ಜಿಲ್ಲಾ ಸಮಿತಿ ಸದಸ್ಯ ವೆಂಕಟರಾಮ್, ಟೇಕಲ್ ಹೋಬಳಿಯ ಸಂಚಾಲಕ ಉಳ್ಳೇರಹಳ್ಳಿ ಮುನಿರಾಜ್, ಮಾಸ್ತಿ ಹೋಬಳಿಯ ಸಂಚಾಲಕ ವರದಾಪುರ ನಾರಾಯಣಸ್ವಾಮಿ, ತಾಲೂಕು ಸಮಿತಿ ಸದಸ್ಯ ಶಂಕರ್, ಕಾರ್ಯಕಾರಿ ಸಮಿತಿ ಸದಸ್ಯ ಫಿಲ್ಟರ್ ನಾರಾಯಣಸ್ವಾಮಿ, ಗಾಂಧಿ ವೃತ್ತ ಬಾಬು ಸೇರಿದಂತೆ ಸಂಘಟಕರು ಹಾಜರಿದ್ದರು.
ಬಂಧುಗಳೇ, ನಾವು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ, ನಾವು ಈ ಹಿಂದೆ ಪುರಸಭಾ ಕಚೇರಿ ಮುಂಭಾಗ ಒಂದು ಪ್ರತಿಭಟನೆಯನ್ನ ಮಾಡಿದ್ವಿ. ಪ್ರತಿಭಟನೆ ಮಾಡಿದಾಗ ಸಂಘಟನೆ ಕೆಲವೊಂದು ಸಮಸ್ಯೆಗಳ ಬಗ್ಗೆ ತಾಲೂಕು ಆಡಳಿತ ಮತ್ತು ಪುರಸಭಾ ಅಧಿಕಾರಿಗಳ ಕಣ್ಣು ತೆರೆಸ್ತಕ್ಕಂಥ ಕೆಲಸವನ್ನ ಸಂಘಟನೆ ಮಾಡಿದ್ವಿ. ಉದಾಹರಣೆಗೆ, ಮಾಲೂರು ಪಟ್ಟಣದ 27 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ UGD ಸಮಸ್ಯೆಯ ಬಗ್ಗೆ, ಸಾರ್ವಜನಿಕರ ಸೊತ್ತು, ನಮ್ಮೆಲ್ಲರ ತೆರಿಗೆಯ ಸೊತ್ತು, 27 ಕೋಟಿ ರೂಗಳ ವೆಚ್ಚದಲ್ಲಿ UGD ವ್ಯವಸ್ಥೆ ಮಾಡಿದ್ರಲ್ಲ ಸ್ವಾಮಿ, ಅದನ್ನ ಸರಿಯಾದ ರೀತಿಯಲ್ಲಿ ಕಳಪೆ ಕಾಮಗಾರಿಯಿಂದ ಇವತ್ತು ಎಲ್ಲಂದ್ರೆ ಅಲ್ಲಿ UGD ಪಿಟ್ಟುಗಳು ಕಿತ್ಕೊಂಡು ಸಾರ್ವಜನಿಕರು ಓಡಾಡ್ಲಿಕ್ಕೂ ಸಹ ತುಂಬಾ ತೊಂದರೆ ಆಗ್ತಾ ಇದೆ, ಅನಾನುಕೂಲ ಆಗ್ತಾ ಇದೆಯಲ್ಲ, ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರೆ ನೀವು ಆ ಸಮಸ್ಯೆ, ಆ ಸಂಘಟನೆ ಬಗ್ಗೆ ತೇಜೋವಧೆ ಮಾಡಲಿಕ್ಕೆ ನೀವು ಪತ್ರಿಕಾಗೋಷ್ಠಿಯನ್ನು ಕರೀತೀರ ಮುಖ್ಯಾಧಿಕಾರಿಗಳೇ. ಇವತ್ತು UGDಯನ್ನ UGD ಬರ್ತಕ್ಕಂಥ ಗಲೀಜು ನೀರನ್ನ ರಾಜಕಾಲುವೆಗೆ, ಚರಂಡಿಗೆ ಕೊಟ್ಟಿದ್ದೀರಿ, ಕನೆಕ್ಷನ್ ಕೊಟ್ಟಿದ್ದೀರಿ. ಇವತ್ತು ಆ ನೀರೆಲ್ಲ ಹೋಗಿ ಕೆರೆ ಸೇರ್ಕೊಂಡು ಇವತ್ತು ಕೆರೆ ಮಾಲಿನ್ಯವಾಗ್ತಾ ಇದೆಯಲ್ಲ, ಇದು ಸುಳ್ಳ? ಬೀದಿ ದೀಪಗಳು ಟೆಂಡರ್ ಆಗಿದೆ, ಒಳ್ಳೆ ಬೀದಿ ದೀಪಗಳ ವ್ಯವಸ್ಥೆ ಆಗಿಲ್ಲ, ಎಲ್ಲಂದ್ರೆ ಅಲ್ಲಿ ಕೆಟ್ಟು ಹೋಗ್ತಾ ಇದಾವೆ. ಅದರ ಕಳಪೆ ಗುಣಮಟ್ಟದ್ದಾಗಿದೆ, ಕಳಪೆಯಿಂದ ಕೂಡಿದೆ. ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರೆ ನಿಮಗೆ ಸೈಟು, ಪಾರ್ಕು, ಸರ್ಕಾರಿ ರಸ್ತೆಗಳು, ರಾಜಕಾಲುವೆಗಳಲ್ಲಿ ಬಿಲ್ಡಿಂಗ್ಗಳು ಕಟ್ತಾ ಇರ್ತಕ್ಕಂಥ ಸುಳ್ಳ? ಅದಕ್ಕೆ ನೀವು ಪರವಾನಗಿಯನ್ನು ಕೊಡ್ತೀರಲ್ಲ, ಅನುಮತಿಯನ್ನು ಕೊಡ್ತೀರಲ್ಲ, ಇದು ಸುಳ್ಳ? ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ಮಾಲೂರು ಪಟ್ಟಣದಲ್ಲಿ 1:3, ಕೆಳಗಡೆ ಒಂದು ಮಹಡಿ, ಅದರ ಮೇಲೆ ಮೂರು ಮಹಡಿಗಳನ್ನು ಕಟ್ಟತಕ್ಕಂಥದ್ದು ಇದು ನಮ್ಮ ಮಾಲೂರು ಪಟ್ಟಣದಲ್ಲಿ. ಆದ್ರೆ ಇವತ್ತು ಏಳು ಎಂಟು ಮಹಡಿಗಳನ್ನು ನಿರ್ಮಾಣ ಮಾಡಿ ಇವತ್ತು ಸರ್ಕಾರದ ಬೊಕ್ಕಸಕ್ಕೆ ನೀವು ಎಷ್ಟು ನಷ್ಟವನ್ನು ಉಂಟು ಮಾಡ್ತಾ ಇದ್ದೀರಾ, ಅಂತವ್ರ ಬಗ್ಗೆ ಎಲ್ಲ ನೀವು ಖಾತೆ ಮಾಡ್ತೀರಲ್ಲ, ಇದು ಅಕ್ರಮ ಅಲ್ವಾ? ಕೋರ್ಟ್ ಪಕ್ಕದಲ್ಲಿರ್ತಕ್ಕಂಥ ಸುಶೀಲ್ ಜ್ಯುವೆಲರಿ ಕಟ್ಟಡ ಇವತ್ತು ಎಷ್ಟು ಸರ್ಕಾರಕ್ಕೆ ನಷ್ಟ ಆಗ್ತಾ ಇದೆ, ಆ ಕಟ್ಟಡದ ಮೇಲೆ ಯಾವ ರೀತಿ ನೀವು ಕ್ರಮವನ್ನ ಕೈಗೊಂಡ್ರಿ? ಇಲ್ಲಿ ಅರಳಿ ಕ್ರಾಸ್ ನಲ್ಲಿ ಒಂದು ಪೈ ಅಂತಕ್ಕಂಥ ಒಂದು ಕಟ್ಟಡ ಇದೆ, ಅದ್ರ ಮೇಲೆ ಯಾಕೆ ನೀವು ಕಾನೂನು ರೀತಿ ಕ್ರಮ ಕೈಗೊಂಡಿಲ್ಲ? ಪುರಸಭೆ ವತಿಯಿಂದ ಎಷ್ಟು ಕೋಟಿಗಳು ರಾಜೇಶ್ ಅಂತಕ್ಕಂಥ ಒಬ್ಬ ವ್ಯಕ್ತಿಗೆ ಅಕೌಂಟ್ ಸಂಖ್ಯೆ 50100575366062 ಈ ಖಾತೆಗೆ 2023ರಿಂದ 36,60,000 ಅಕೌಂಟ್ಗೆ ಹೋಗುತ್ತೆ ಅಂದ್ರೆ ಇದು ಯಾವ ರೀತಿ ಹೋಗುತ್ತೆ? ಆನಂದ್ ಅಂತಕ್ಕಂಥವನು ಅಕೌಂಟ್ಗೆ, ಅವರ ಅಕೌಂಟ್ ಸಂಖ್ಯೆನೂ ಸಹ ಇದೆ, ಅವರ ಅಕೌಂಟ್ಗೆ 11,50,000 ಹೋಗುತ್ತೆ ಅಂದ್ರೆ ಇದು ಏನಕ್ಕೆ ಅಂತೇಳಿ ನೀವು ಕೊಟ್ಟಿದ್ದೀರಿ? ಪವನ್ ಅಂತಕ್ಕಂಥ ಒಂದು ಅಕೌಂಟ್ಗೆ 27 ಲಕ್ಷ ಹೋಗುತ್ತೆ ಅಂದ್ರೆ ಏನ್ ಕಾಮಗಾರಿ ಮಾಡಿದಿರಿ ನೀವು ಬಂದಾಗಿಂದ? ಮಾಲೂರು ಪಟ್ಟಣಕ್ಕೆ UGD ವ್ಯವಸ್ಥೆ ಮಾಡಲಿಲ್ಲ, ಬೀದಿ ದೀಪಗಳ ವ್ಯವಸ್ಥೆ ಸರಿಯಾದ ರೀತಿ ಮಾಡಲಿಲ್ಲ, ಚರಂಡಿ ವ್ಯವಸ್ಥೆಯನ್ನ ಮಾಡಲಿಲ್ಲ, ಯಾವುದೇ CC ರಸ್ತೆಯನ್ನ ಮಾಡಲಿಲ್ಲ, ಯಾವುದೇ ಶೌಚಾಲಯಗಳ ಅಭಿವೃದ್ಧಿಯನ್ನ ಮಾಡಲಿಲ್ಲ. ಈ ದುಡ್ಡು ಎಲ್ಲಿಗೆ ಹೋಯ್ತು? LPG gas line ಮಾಡಿದಾಗ ಆ ಗುತ್ತಿಗೆ LPG ಸಂಸ್ಥೆಯವರು ಸ್ಥಳೀಯ ಪುರಸಭೆಗೆ 1 ಕೋಟಿ ಮುಂಗಡವಾಗಿ ಕಟ್ಟಿದ್ರಲ್ಲ, ಆ ದುಡ್ಡು ಏನ್ ಮಾಡಿದ್ರಿ? ಯರಗೋಳು ಯೋಜನೆ ನೀರು ಬಂದಿದೆಯಲ್ಲ, ಯರಗೋಳು ಯೋಜನೆ ಯಾವ ವಾರ್ಡ್ ನೀವು ನೀರನ್ನು ಬಿಡ್ತಾ ಇದ್ದೀರಿ? ಪುರಸಭಾ ವಸತಿ ಗೃಹಗಳ ಮುಂಭಾಗ ಇರ್ತಕ್ಕಂಥ ಅಂಗಡಿ ಮಳಿಗೆಗಳು, ವಸತಿ ಗೃಹಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ 10ರಿಂದ 15 ಅಡಿ ಜಮೀನನ್ನ ಒತ್ತುವರಿ ಮಾಡಿಕೊಂಡು ಗೋಡೆಗಳನ್ನ ಕಟ್ಕೊಂಡು ಬೇರೆಯವರಿಗೆ ಬಾಡಿಗೆ ಕೊಟ್ಟಿದ್ದಾರಲ್ಲ, ಅದ್ರ ಬಗ್ಗೆ ನೀವು ಮಾತಾಡಲ್ಲ. ಇರ್ತಕ್ಕಂಥ ಲಿಂಗಾಪುರ ರಸ್ತೆಯಲ್ಲಿ ನಾಚವಳ್ಳಿ ಸರ್ವೆ ನಂಬರ್ 69ರಲ್ಲಿ GD enclave ಅಂತಕ್ಕಂಥ ಒಬ್ಬ ಖಾಸಗಿ ಲೇಔಟ್ನ ಮಾಲೀಕರು 2 ಎಕರೆ ಸರ್ಕಾರಿ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ಹಾಕೊಂಡಿದ್ದಾರೆ. ಅದರಲ್ಲಿ ಸೈಟ್ ಮಾಡಲಿಲ್ಲ, ಆದ್ರೆ ಕಾಂಪೌಂಡ್ ಹಾಕೊಂಡ್ಬಿಟ್ಟಿದ್ದಾರೆ. ಈ ವಿಚಾರವಾಗಿ ಮಾನ್ಯ ತಹಸೀಲ್ದಾರ್ ಅವರು ಮತ್ತೆ VA RIಗೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳನ್ನ ಅಲ್ಲಿ ಸ್ಥಳಕ್ಕೆ ಕರ್ಕೊಂಡು ಹೋಗಿ ಎಲ್ಲ ಸಹ ಈ ರೀತಿ ವ್ಯವಸ್ಥೆ ಇದೆ ಅಂತ ನಾವು ಕೇಳಿದಾಗ, ಆಯ್ತು ನಾವು ಸರ್ವೆ ಮಾಡ್ತೀವಿ, ನಾವು ಅದನ್ನ ತೆರವುಗೊಳಿಸ್ತೀವಿ ಅಂತೇಳಿ ಸುಮಾರು ತಿಂಗಳುಗಳೇ ಆಗಿದ್ದಾವೆ, ಇದುವರೆಗೂ ಸಹ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಮಾನ್ಯ ಉಪನಿರ್ದೇಶಕರಾಗಿರ್ತಕ್ಕಂಥ ತುಳಸಿರಾಮ್ ಮತ್ತು ಸಹಾಯಕ ನಿರ್ದೇಶಕರಾಗಿರ್ತಕ್ಕಂಥ ವೀಣಮ್ಮ ಅವರು ಬಂದಾಗಿನಿಂದ ಮಾಲೂರು ತಾಲೂಕು ಮತ್ತು ಕೋಲಾರ ಜಿಲ್ಲೆಯಲ್ಲಿ ಪಶುಸಂಗೋಪನಾ ಇಲಾಖೆಯಲ್ಲಿ ಭಾರಿ ಅಕ್ರಮಗಳು ನಡೆದಿದ್ದಾವೆ ಅಂತೇಳಿ ಸುಮಾರು ದಾಖಲೆಗಳು ನಮ್ಮಲ್ಲಿದ್ದಾವೆ. ಅಂತ ಅಧಿಕಾರಿಗಳನ್ನ ಈ ಕೂಡಲೇ ಬೇರೆಡೆ ವರ್ಗಾವಣೆ ಮಾಡಬೇಕು, ಅಲ್ಲಿ ದಕ್ಷ ಅಧಿಕಾರಿಗಳನ್ನ ನೇಮಕಾತಿಯನ್ನ ನಿಯೋಜನೆ ಮಾಡಬೇಕು ಅಂತೇಳಿ ನಮ್ದೊಂದು ಹಕ್ಕೊತ್ತಾಯ ಇದೆ. ಅಪೋಲೋ ಅಂತಕ್ಕಂಥ ಒಂದು ಕಂಪನಿ ತನ್ನಿಂದ ಬರ್ತಕ್ಕಂಥ ತ್ಯಾಜ್ಯಗಳನ್ನ ರಾಜಕಾಲುವೆ, ಕೆರೆ, ಕುಂಟೆ, ಸರ್ಕಾರಿ ಜಾಗಗಳನ್ನ ಹಾಕಿ ಇವತ್ತು ಮಳೆ ಬಂದ್ರೆ ಆ ನೀರೆಲ್ಲ ಸಹ ನೀರಿನಲ್ಲಿ ಕೊಳವೆ ಬಾವಿಗಳಲ್ಲಿ ಸೇರ್ತಕ್ಕಂಥದ್ದು, ರಾಜಕಾಲುವೆಗಳಿಂದ ಕೆರೆ ಸೇರಿ ಇವತ್ತು ಸಾರ್ವಜನಿಕರ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತಾ ಇದೆ. ಸುಮಾರು ಬಾರಿ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಪರಿಸರ ಇಲಾಖೆಯವರು, ಆದ್ರೆ ಅದನ್ನ ಯಾವುದೇ ರೀತಿಯ ಕಂಪನಿ ಮೇಲೆ ಕಾನೂನು ಕ್ರಮ ಕೈಗೊಂಡಿಲ್ಲ. ITC ಕಾರ್ಖಾನೆ ಇವತ್ತು ಸರ್ಕಾರಿ ರಸ್ತೆಯನ್ನು ಒತ್ತುವರಿ ಮಾಡಿಕೊಂಡು ಕಾರ್ಖಾನೆಯನ್ನ ನಿರ್ಮಾಣ ಮಾಡಿದೆ. ಸರ್ಕಾರಿ ರಸ್ತೆ ಅದು ಸರ್ಕಾರದ್ದು, ಖಾಸಗಿ ಕಂಪನಿಯ ಮಾಲೀಕರು ಅದನ್ನು ಒತ್ತುವರಿ ಮಾಡಿಕೊಂಡು ಇವತ್ತು ಕಾಂಪೌಂಡ್ ನಿರ್ಮಾಣ ಮಾಡಿಕೊಂಡು ಕಾರ್ಖಾನೆ ನಿರ್ಮಾಣ ಮಾಡಿದೆ. ಅದ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ರೆ ಇದುವರೆಗೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ಮಾಲೂರಿನಲ್ಲಿ ಎಷ್ಟು CSITಗಳಿದ್ದಾವೆ, ಎಷ್ಟು ಪಾರ್ಕ್ಗಳಿದ್ದಾವೆ, CSITಗಳಿಗೆ ಎಲ್ಲೆಲ್ಲಿ ನೀವು ಖಾತೆಗಳನ್ನ ಮಾಡಿದ್ದೀರಿ, ಯಾರ್ಯಾರಿಗೆ ನೀವು ಖಾತೆಗಳನ್ನ ಮಾಡಿದ್ದೀರಿ, ಇವತ್ತು ಅನ್ಅಪ್ರೂವ್ಡ್ ಲೇಔಟ್ ಅಲ್ಲಿ ಅಭಿವೃದ್ಧಿ ಮಾಡದೇ ಇರತಕ್ಕಂಥ ಲೇಔಟ್ಗಳಲ್ಲಿ ನೀವು ಎಷ್ಟು ಜನಕ್ಕೆ ಖಾತೆಗಳನ್ನ ಮಾಡಿದ್ದೀರಿ ಅಂತಕ್ಕಂಥ ನಮ್ದು ಹೆಚ್ಚ ಎಲ್ಲ ರೀತಿಯ ಸಹ ನಮ್ಮ ದಾಖಲೆಗಳನ್ನ ಇಟ್ಕೊಂಡೆ ನಾವು ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿರ್ತಕ್ಕಂಥದ್ದು. ಎಲ್ಲ ದಾಖಲೆಗಳು ಸಹ ನಮ್ಮಲ್ಲಿದ್ದಾವೆ. ರಾಜೇಂದ್ರ ಬಡಾವಣೆಯಲ್ಲಿರ್ತಕ್ಕಂಥ CSIT ಏನಾಗಿದೆ, ನೆಹರು ಬಡಾವಣೆಯಲ್ಲಿರ್ತಕ್ಕಂಥ CSIT ಏನಾಗಿದೆ, ಕಾರಂಜಿ ಬಡಾವಣೆಯಲ್ಲಿರ್ತಕ್ಕಂಥ CSIT ಏನಾಗಿದೆ, ಪಾರ್ಕ್ ಏನಾಗಿದ್ದಾವೆ. ಇವತ್ತು ಮಾಲೂರು ಟೌನ್ ನಲ್ಲಿರ್ತಕ್ಕಂಥ ಖಾಸಗಿ ಲೇಔಟ್ಗಳಲ್ಲಿರ್ತಕ್ಕಂಥ ಪಾರ್ಕ್ಗಳಿದ್ರೆ ಮಾಲೂರು ಎಷ್ಟು ಸೌಂದರ್ಯವಾಗಿ ಕಾಣುತ್ತೆ ಗೊತ್ತಾ? ನಾವು ಸ್ಥಳೀಯ ಪುರಸಭೆ ಒಂದು ಗಿಡ ಕೂಡ ನೆಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅವ್ರ ಕೈಯಲ್ಲಿ. ಆದ್ರೆ ಈ ಎಲ್ಲಾ ಸಮಸ್ಯೆಗಳನ್ನ ಇಟ್ಕೊಂಡು ನಾವು ಹೋರಾಟವನ್ನ ಮಾಡ್ತಾ ಇದ್ವಿ. ಅಂತಹ ಭ್ರಷ್ಟ ಮುಖ್ಯಾಧಿಕಾರಿಗಳು ನಮ್ಮ ಸ್ಥಳೀಯ ಪುರಸಭೆಗೆ ಅವಶ್ಯಕತೆ ಇಲ್ಲ. ಮಾನ್ಯ ಶಾಸಕರು ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಳ್ತಾ ಇದ್ದಾರೆ. ಇಂಥ ಅಧಿಕಾರಿಗಳ ಮೇಲೆ, ಇಂಥ ಅಧಿಕಾರಿಗಳನ್ನ ಮಾಲೂರು ತಾಲೂಕಿನಿಂದ ಈ ಕೂಡಲೇ ವರ್ಗಾವಣೆ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ಮಾನ್ಯ ಶಾಸಕರು, ಸರ್ಕಾರ ಇದೆ, ಒಳ್ಳೆ ಒಳ್ಳೆ ಯೋಜನೆಗಳು ತಗೊಂಡ್ಬರ್ತಾ ಇದ್ದಾರೆ, ಕೋಟ್ಯಾಂತರ ರೂಪಾಯಿ ಅನುದಾನವನ್ನ ಮಾಲೂರು ತಾಲೂಕಿಗೆ ತಗೊಂಡ್ಬಂದು ಕೊಡ್ತಾ ಇದ್ದಾರೆ. ಆದ್ರೆ ಇಂಥ ಭ್ರಷ್ಟ ಅಧಿಕಾರಿಗಳಿರೋದ್ರಿಂದ ಅವ್ರಿಗೂ ಸಹ ಕೆಟ್ಟ ಹೆಸರು, ಮಾಲೂರು ತಾಲೂಕಿಗೂ ಸಹ ಕೆಟ್ಟ ಹೆಸರು. ಸಾರ್ವಜನಿಕರ ಹಿತದೃಷ್ಟಿಯಿಂದ ಈ ಕೂಡಲೇ ಇಂಥ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕರ್ನಾಟಕ ಸಂಘರ್ಷ ಸಮಿತಿ ಒತ್ತಾಯಿಸ್ತೀವಿ. ಈಗ ಶಾಸಕರು ಪಾಪ ಎರಡು ಅಧಿಕಾರ ಇದೆ ಪಾಪ ಅವ್ರಿಗೆ. ಒಂದು ಶಾಸಕ ಸ್ಥಾನ ಇದೆ, ಒಂದು ಕೊಚ್ಚಮೂಲ್ ಇದೆ. ಎಲ್ಲಾನು ಸಹ ಶಾಸಕರೇ ಮಾಡಬೇಕಾಗಿರ್ತಕ್ಕಂಥದ್ದೇನು ಇಲ್ಲ. ಇಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿದ್ದಾರೆ. ಈಗ ಮಾನ್ಯ ಮುಖ್ಯಾಧಿಕಾರಿಗಳ ಮೇಲೆ, ಪುರಸಭಾ ಮುಖ್ಯಾಧಿಕಾರಿಗಳ ಮೇಲೆ ಯಾರಿದ್ದಾರೆ? PD ಇದ್ದಾರೆ, ಪ್ರಾಜೆಕ್ಟ್ ಡೈರೆಕ್ಟರ್ ಇದ್ದಾರೆ. ಅವರು ಅವ್ರ ರೀತಿ ಮಂತ್ಲಿ ಮಂತ್ಲಿ ವಿಸಿಟ್ ಮಾಡಿ, ತಿಂಗಳು ತಿಂಗಳು ವಿಸಿಟ್ ಮಾಡಿ, ಅವ್ರು ಮಾಡಿರ್ತಕ್ಕಂಥ ಕೆಲಸ ಸರಿ ಇದೆಯಾ ಇಲ್ವಾ ಅಂತಕ್ಕಂಥದ್ದು ಅವರು ಸಹ ನೋಡಬೇಕು. ನಾವು ಶಾಸಕರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತೀವಿ. ಶಾಸಕರು ಉತ್ತಮ ಆಡಳಿತವನ್ನ ಕೊಡ್ತಿದ್ದಾರೆ, ಸರ್ಕಾರದಿಂದ ಒಳ್ಳೆ ಅನುದಾನಗಳು ತಂದು ಮಾಲೂರನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಆದ್ರೆ ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಮಾಲೂರು ತಾಲೂಕಲ್ಲಿ ಇಟ್ಕೊಂಡ್ರೆ ಮಾನ್ಯ ಶಾಸಕರಿಗೂ ಸಹ ಕೆಟ್ಟ ಹೆಸರು ಬರುತ್ತೆ ಅಂತಕ್ಕಂಥ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ದಯವಿಟ್ಟು ಶಾಸಕರಲ್ಲಿ ಕಳಕಳಿಯಾಗಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಇಂಥ ಭ್ರಷ್ಟ ಅಧಿಕಾರಿಗಳು ಮಾಲೂರು ತಾಲೂಕಿನಲ್ಲಿ ಇರ್ತಕ್ಕಂಥದ್ದು ಸರಿ ಇಲ್ಲ. ಇಂಥ ಅಧಿಕಾರಿಗಳನ್ನ ಬೇರೆಡೆ ವರ್ಗಾವಣೆ ಮಾಡಿಸಿ ಒಳ್ಳೆ ಉತ್ತಮ ಅಧಿಕಾರಿಗಳನ್ನ ಹಾಕೊಂಡ್ರೆ ನಿಮಗೂ ಸಹ ಅನುಕೂಲ ಆಗುತ್ತೆ, ತಾಲೂಕು ಸಹ ಅಭಿವೃದ್ಧಿ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ಎಲ್ಲ ಉದ್ದೇಶವನ್ನು ಇಟ್ಕೊಂಡು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಾಲೂರು ತಾಲೂಕು ಶಾಖೆ ದಿನಾಂಕ 14/8/2024ರ ಬುಧವಾರ ಪುರಸಭಾ ಅಂಬೇಡ್ಕರ್ ಪಾರ್ಕ್ ಮುಂಭಾಗ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಿಕ್ಕೆ ತೀರ್ಮಾನ ಮಾಡಿದ್ವಿ. ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಬಂದು ನಮ್ಮ ಸಮಸ್ಯೆಯನ್ನ ಬಗೆಹರಿಸಿದ್ರೆ 14ನೇ ತಾರೀಕಿಗೆ ತಾವು ತಮ್ಮ ಹೋರಾಟವನ್ನ ಮೊಟಕುಗೊಳಿಸ್ತೀವಿ. ಇಲ್ಲದೆ ಹೋದ್ರೆ ಅಂದಿನ ರಾತ್ರಿ ಕಪ್ಪು ಬಾವುಟವನ್ನ ಪ್ರದರ್ಶನ ಮಾಡಿ ನಾವು ಉಗ್ರ ಪ್ರತಿಭಟನೆಯನ್ನ ಮಾಡಲಿಕ್ಕೆ ತೀರ್ಮಾನವನ್ನ ಮಾಡಿದೀವಿ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ.